ಶ್ರೀ ಗುರುಭ್ಯೋ ನಮಃ, ಶ್ರೀಮಾತ್ರೇ ನಮಃ, ಶಿವಾಯ ಗುರವೇ ನಮಃ, ಓಂ ನಮಃ ಶಿವಾಯ. ಎಲ್ಲರಿಗೂ, ಪ್ರೇಕ್ಷಕರಿಗೆಲ್ಲರಿಗೂ ನಮಸ್ಕಾರ. ಮತ್ತೆ ಬಂದಿದೆ ವೈಕುಂಠ ಏಕಾದಶಿ. 10ನೇ ತಾರೀಕು 1ನೇ ತಿಂಗಳು 2025 ಶುಕ್ರವಾರ ವೈಕುಂಠ ಏಕಾದಶಿ ವೈಭವ ಅಂಗವಾಗಿ ನಾನು ಈ ವೈಕುಂಠ ಏಕಾದಶಿ ಅಂದರೆ ಏನು, ಅಥವಾ ಮುಕ್ಕೋಟಿ ಏಕಾದಶಿ, ಉತ್ತರ ದ್ವಾರ ಏಕಾದಶಿ, ಮೂರು ಹೆಸರಿದಾವೆ ಇದಕ್ಕೆ. ಏನು ವೈಕುಂಠ ಏಕಾದಶಿ ನಿಮ್ಮೆಲ್ಲರಿಗೂ ಪರಿಚಯ ಇರೋದು ವೈಕುಂಠ ಏಕಾದಶಿ. ಮತ್ತು ಇನ್ನೊಂದಿದೆ ಮುಕ್ಕೋಟಿ ಏಕಾದಶಿ, ಅಷ್ಟಲ್ಲದೆ ಉತ್ತರ ದ್ವಾರ ಏಕಾದಶಿ ಅಂತ ಮೂರು ನಾಮಗಳು ಈ ಏಕಾದಶಿಗಿದೆ. ಏನು ವೈಕುಂಠ ಏಕಾದಶಿ ಅಂದರೆ ಏನು, ಉತ್ತರ ದ್ವಾರ ಏಕಾದಶಿ ಅಂದರೆ ಏನು, ಅಥವಾ ಮುಕ್ಕೋಟಿ ಏಕಾದಶಿ ಅಂದರೆ ಏನು, ಇದ್ರ ಬಗ್ಗೆ ವಿವರಣೆ ಕೊಡಲಿಕ್ಕೆ ನಾನು ಬಂದಿದ್ದೀನಿ. ಇವತ್ತರಿಂದ ಇನ್ನು ಕೌಂಟ್ ಡೌನ್ ಸ್ಟಾರ್ಟ್ ಆಗಿದೆ ನಮಗೆ. ವೈಕುಂಠ ಏಕಾದಶಿ ಬರೋ ತನಕ ಇದರಲ್ಲಿ ಏನು ನಿಯಮಗಳು ಪಾಲಿಸಬೇಕು, ಯಾವ ರೀತಿಯಲ್ಲಿ ಈ ಹೆಸರು ಬಂದಿದೆ ಅಂತ ಹೇಳಲಿಕ್ಕೆ ಇವತ್ತು ಪ್ರಥಮ ದಿವಸ ನಾನು ನಿಮ್ಮ ಮುಂದಕ್ಕೆ ಬಂದಿದ್ದೀನಿ. ನೋಡ್ರಿ, ನಮಗೆ ಉತ್ತರಾಯಣ ಪುಣ್ಯಕಾಲ ಮತ್ತು ದಕ್ಷಿಣಾಯನ ಪುಣ್ಯ, ಒಂದು ವರ್ಷದಲ್ಲಿ ಉತ್ತರಾಯಣ ಮತ್ತು ದಕ್ಷಿಣಾಯನ ಅಂತ ಎರಡು ಅಯನಗಳು. ಅಯನಗಳೆಂದರೆ 6 ತಿಂಗಳು, ವರ್ಷದಲ್ಲಿ 12 ತಿಂಗಳು, 6 ತಿಂಗಳು ಉತ್ತರಾಯಣ, 6 ತಿಂಗಳು ದಕ್ಷಿಣಾಯನ ಭಾಗ ಇರುತ್ತೆ. ಈ ಸೂರ್ಯ ಭಗವಾನ ಉತ್ತರಾಯಣಕ್ಕೆ ಪ್ರಾರಂಭ ಮಾಡಲಿಕ್ಕೆ ಹೆಜ್ಜೆ ಇಡೋ ಸಮಯದಲ್ಲಿ ಬರೋದ್ರಿಂದ ಮುಂಚೆ ಅಂದರೆ ನೋಡ್ರಿ, ಮಕರ ಸಂಕ್ರಾಂತಿ ದಿವಸ ಉತ್ತರಾಯಣದಲ್ಲಿ ಸೂರ್ಯ ಭಗವಾನ ಹೆಜ್ಜೆ ಇಡ್ತಾನೆ. ಅದಕ್ಕಿಂತ ಮುಂಚೆ ನೋಡ್ರಿ, ಸಂಕ್ರಾಂತಿ ಹಬ್ಬದಕ್ಕಿಂತ ಒಂದು ದಿವಸ, 2 ದಿವಸ, 3 ದಿವಸ ಬಾರಿಯಲ್ಲಿ ಮುಂಚೆ ಬರುವಂಥ ಏಕಾದಶಿಗೆ ನಾವು ಉತ್ತರ ದ್ವಾರ ಏಕಾದಶಿ ಅಂತ ಕರಿತೀವಿ, ಅಥವಾ ಮುಕ್ಕೋಟಿ ಏಕಾದಶಿ ಅಂತ ಕರಿತೀವಿ. ಒಂದು ವರ್ಷದಲ್ಲಿ, ಒಂದು ಸಂವತ್ಸರದಲ್ಲಿ ನಮಗೆ ಒಂದು ವರ್ಷದಲ್ಲಿ 24 ಏಕಾದಶಿಗಳು ಬರುತ್ತವೆ. 24 ಅಂದರೆ ಹೆಂಗೆ? ಒಂದು ತಿಂಗಳಲ್ಲಿ 2 ಏಕಾದಶಿ ಬರುತ್ತೆ. ಹೆಂಗೆ? ಶುಕ್ಲ ಪಕ್ಷದಲ್ಲಿ ಒಂದು ಏಕಾದಶಿ, ಕೃಷ್ಣ ಪಕ್ಷದಲ್ಲಿ ಒಂದು ಏಕಾದಶಿ ಬರುತ್ತೆ. ಈ ರೀತಿಯಲ್ಲಿ ತಿಂಗಳಿನಲ್ಲಿ 2 ಏಕಾದಶಿ ಅಂದರೆ ಒಂದು ವರ್ಷದಲ್ಲಿ 12 ತಿಂಗಳುಗಳಲ್ಲಿ 24 ಏಕಾದಶಿಗಳೇ ಬರುತ್ತವೆ. ಹೌದಾ ತಾನೇ? ಈ 24 ಏಕಾದಶಿಗಳು ಚಾಂದ್ರಮಾನ ಅಂದರೆ ಚಂದ್ರನ ಗಮನದಿಂದ ನಾವು ಲೆಕ್ಕ ಕಟ್ತೀವಿ. ಪಾಡ್ಯ, ವಿಧಿಯ, ತದಿಯ, ಚವಿತಿ, ಈ ರೀತಿಯಲ್ಲಿ ಚತುರ್ಥಿ, ಪಂಚಮಿ, ಈ ರೀತಿಯಲ್ಲಿ ಲೆಕ್ಕ ಕಟ್ಟಕ್ಕಂಥ ಚಂದ್ರನ ವೃದ್ಧಿ ಕ್ಷಯ. ಹುಣ್ಣಿಮೆಗೆ ಮುಂಚೆ ಚಂದ್ರ ವೃದ್ಧಿ ಪಡೀತಾ ಇರ್ತಾನೆ, ಅಮಾವಾಸ್ಯೆಕಿಂತ ಮುಂಚೆ ಚಂದ್ರ ಕ್ಷೀಣ ಆಗ್ತಾ ಇರ್ತಾನೆ. ಆ ವೃದ್ಧಿ ಪಡೆಯುವ ಸಮಯದಲ್ಲಿ ಬರೋದನ್ನು ಶುಕ್ಲ ಪಕ್ಷ, ಕ್ಷೀಣ ಆಗುವ ಸಮಯದಲ್ಲಿ ಬರೋದನ್ನು ಕೃಷ್ಣ ಪಕ್ಷ ಅಥವಾ ಬಹುಳ ಪಕ್ಷ ಅಂತ ನಾವು ಕರಿತೀವಿ. ಅದರಲ್ಲಿ ಒಂದು ಏಕಾದಶಿ ಬರುತ್ತೆ, ಈ ಕೃಷ್ಣ ಪಕ್ಷದಲ್ಲಿ ಒಂದು ಏಕಾದಶಿ ಬರುತ್ತೆ. ಆ ರೀತಿಯಲ್ಲಿ ಒಂದು ವರ್ಷದಲ್ಲಿ 24 ಏಕಾದಶಿಗಳು ಮಾತ್ರ ನಮಗೆ ಬರುತ್ತವೆ. ಆದರೆ ಈಗ ಬರೋ ಏಕಾದಶಿ ಧನುರ್ಮಾಸ ಶುಭ ಸಮಯದಲ್ಲಿ ಪುಷ್ಯಮಾಸದಲ್ಲಿ ಇದು ಸಂಕ್ರಾಂತಿ ಹಬ್ಬದಕ್ಕಿಂತ ನೋಡ್ರಿ, ಸಂಕ್ರಾಂತಿ ಹಬ್ಬ ನಮಗೆ ಭಾರಿ, ಬಾಕಿ ಹಬ್ಬಗಳೆಲ್ಲ ಒಂದು ತಿಂಗಳಲ್ಲಿ ನೋಡ್ರಿ ಏನಾಗುತ್ತೆ, ಗಣಪತಿ ಹಬ್ಬ ಒಂದು ಸತಿ ಸೆಪ್ಟೆಂಬರ್ ತಿಂಗಳಲ್ಲಿ ಬರ್ಬೋದು ಅಥವಾ ಅಕ್ಟೋಬರ್ ಪ್ರಥಮದಲ್ಲಿ ಬರ್ಬೋದು. ದಸರಾ ಹಬ್ಬ ಸೆಪ್ಟೆಂಬರ್ ಕೊನೆಯಲ್ಲಿ ಬರ್ಬೋದು, ಒಂದೊಂದು ಸತಿ ಅಕ್ಟೋಬರ್ ಪ್ರಥಮ ವಾರದಲ್ಲಿ ಬರ್ಬೋದು. ಅವಕ್ಕೆ ಚಾಂದ್ರಮಾನದಿಂದ ಲೆಕ್ಕ ಕಟ್ಟೋದ್ರಿಂದ ಅದು ತಿಂಗಳುಗಳಲ್ಲಿ ವ್ಯತ್ಯಾಸ ಬರುತ್ತೆ. ಬಟ್ ಈಗ ಬರೋ ನಮ್ಗೆ ಏನು ಅಂದರೆ, ಈಗ ಬರೋ ಮಕರ ಸಂಕ್ರಾಂತಿ ಮಾತ್ರ ದಿನದ ಪ್ರಕಾರವಾಗಿ ಬರುತ್ತಿದು. ಇದನ್ನು ಚಾಂದ್ರಮಾನ ಅಲ್ಲ, ಸೌರ್ಯಮಾನದಿಂದ ಲೆಕ್ಕ ಕಟ್ಟಿರೋದ್ರ ಸೂರ್ಯ ದಕ್ಷಿಣಾಯನ ಪುಣ್ಯಕಾಲದಿಂದ ಉತ್ತರಾಯಣಕ್ಕೆ ಪ್ರವೇಶ ಆಗೋ ಶುಭ ಸಮಯ ಆಗಿರೋದ್ರಿಂದ, ಇದನ್ನು ದಕ್ಷಿಣಾಯನ ಉತ್ತರಾಯಣ ಮಧ್ಯಕಾಲ ಆಗಿರೋದ್ರಿಂದ ಇದನ್ನು ಸೂರ್ಯಮಾನದಿಂದ ನಾವು ಲೆಕ್ಕ ಕಟ್ಟಬೇಕು. ಈಗ ಬರೋ ಏಕಾದಶಿಗೆ ಕೂಡ ಸೂರ್ಯಮಾನದಿಂದ ಲೆಕ್ಕ ಕಟ್ಟಿರೋದ್ರಿಂದ ಈ ಏಕಾದಶಿ 24 ಏಕಾದಶಿಗಳಿಗಿನ್ನ ವಿಭಿನ್ನವಾಗಿರುವಂತಹ ಏಕಾದಶಿ ಆಗುತ್ತದೆ. ಯಾಕಂದರೆ ಅವೆಲ್ಲ ಚಾಂದ್ರಮಾನ, ಇದೆಲ್ಲ ಸೂರ್ಯಮಾನದಿಂದ. ಇದನ್ನೇ ನಾವು ವೈಕುಂಠ ಏಕಾದಶಿ ಅಥವಾ ಸ್ವರ್ಗದ್ವಾರ ಏಕಾದಶಿ ಅಂತ ಕೂಡ ಕರಿತೀವಿ. ಈ ಹೆಸರು ಯಾವ ರೀತಿಯಲ್ಲಿ ಬಂದಿದೆ ಅಂದರೆ ಪುರಾಣದಲ್ಲಿ ಭಾಳ ಭಾಳ ಕಥೆಗಳಿದಾವೆ ಇದ್ರ ಬಗ್ಗೆ. ಒಂದು ಮಹಾವಿಷ್ಣು, ಯಾಕಂದರೆ ಈ ವೈಕುಂಠ ಏಕಾದಶಿ ಅಂದರೆ ಸಾಕು, ವಿಷ್ಣುಗೆ ಅತ್ಯಂತ ಪ್ರೀತಿಕರವಾಗಿರುವಂತಹ ದಿವಸ. ದ್ವಾದಶಿ ವಿಷ್ಣುಪ್ರಿಯ, ಏಕಾದಶಿ ದ್ವಾದಶಿ ಅಂದರೆ ವಿಷ್ಣುಗೆ ಅತ್ಯಂತ ಪ್ರೀತಿಕರವಾಗಿರೋ ದಿವಸ ಆಗಿರೋದ್ರಿಂದ ವೈಕುಂಠ ದ್ವಾರಗಳು ನೋಡ್ರಿ, ಆ ಮಹಾವಿಷ್ಣುವು ಎಲ್ಲಿರ್ತಾನೆ? ವೈಕುಂಠದಲ್ಲಿ ಇರ್ತಾನೆ, ವೈಕುಂಠದಲ್ಲಿ ನಿವಾಸವಿರ್ತಾನೆ. ವೈಕುಂಠ ದ್ವಾರ ಅವತ್ತಿನ ದಿವಸ ಅಂದರೆ ಆ ಉತ್ತರ ದ್ವಾರ ಅವತ್ತು ವೈಕುಂಠ ದ್ವಾರ ತೆರೆಯೋದ್ರಿಂದ ಇದಕ್ಕೂ ವೈಕುಂಠ ಏಕಾದಶಿ. ಉತ್ತರ ದ್ವಾರಗಳು ಅವತ್ತು ತೆರೆದುಕೊಂಡ ವೈಕುಂಠ ದ್ವಾರಗಳು ಅವತ್ತು ಒಂದು ದಿವಸ ಮಾತ್ರ ತೆರೀತಾವೆ. ಅದಕ್ಕೋಸ್ಕರ ಅದನ್ನು ವೈಕುಂಠ ಏಕಾದಶಿ ಅಂತ ಹೇಳ್ತೀವಿ. ನಮಗೆ ದಕ್ಷಿಣಾಯನ ಪುಣ್ಯಕಾಲ ಯಾವಾಗ ಪ್ರಾರಂಭ ಆಗುತ್ತದೆ? ಆಷಾಢ ಮಾಸದಲ್ಲಿ ಶುದ್ಧ ಏಕಾದಶಿ ದಿವಸ ಅದು ದಕ್ಷಿಣಾಯನ ಪುಣ್ಯಕಾಲ ಪ್ರಾರಂಭ ಆಗ್ತಾ ಇರ್ತದೆ. ಅಲ್ಲಿಂದ ಕಾರ್ತೀಕ ಶುದ್ಧ ಏಕಾದಶಿ ತನಕ, ಆಷಾಢದಿಂದ 4 ತಿಂಗಳು ಕಾರ್ತೀಕ ಮಾಸದಲ್ಲಿ ಬರುವಂಥ ದಕ್ಷಿಣಾಯನ ಪ್ರಾರಂಭ ಆಷಾಢ ಮಾಸದಲ್ಲಿ ಶುದ್ಧ ಏಕಾದಶಿ ದಿವಸ ದಕ್ಷಿಣಾಯನ ಪುಣ್ಯಕಾಲ ಪ್ರಾರಂಭ ಆಗುತ್ತದೆ. ಅಲ್ಲಿಂದ ಮಕರ ಸಂಕ್ರಾಂತಿ ಹಬ್ಬದ ತನಕ ನಡೆಯೋ 6 ತಿಂಗಳನ್ನು ದಕ್ಷಿಣಾಯನ ಅಂತ ಕರಿತೀವಿ. ಅಷ್ಟಲ್ಲದೆ ಪರಮಾತ್ಮ ಏನು ಮಾಡ್ತಾನೆ, ಆ ದಕ್ಷಿಣಾಯನದಲ್ಲಿ ಆಷಾಢ ಮಾಸದಲ್ಲಿ ಬಂದಿರುವಂಥ ಏಕಾದಶಿಗೆ ನಾವು ತೊಲಿ ಏಕಾದಶಿ ಅಥವಾ ಸೈನ ಏಕಾದಶಿ ಅಂತ ಕರಿತೀವಿ. ಸೈನ ಏಕಾದಶಿ ಅಂದರೆ, ಸೈನ ಅಂದರೆ ಮಲಗೋದು. ಪರಮಾತ್ಮ ಏನು ಮಾಡ್ತಾನೆ, ಲೋಕದಲ್ಲಿರೋ ಸಕಲ ಜನರು ಅಥವಾ ಋಷಿಗಳು, ಈ ನಾನು ಈಗ ವೈಕುಂಠದಲ್ಲಿ ನಾನು ನಿರಂತರ ಇವರನ್ನು ಪಾಲನೆ ರಕ್ಷಣೆ ಕೊಡ್ತಾ ಇದ್ರೆ ಇವರೆಲ್ಲ ಧರ್ಮಬದ್ಧವಾಗಿರ್ತಾರೆ. ನಾನು ನಿದ್ರಾ ವ್ಯಾಜ್ಯ ಅನ್ನೋ ಮುಖದಿಂದ ನಾನು ಯೋಗ ನಿದ್ರದಲ್ಲಿದ್ದರೆ ಇವರೆಲ್ಲ ಧರ್ಮಬದ್ಧವಾಗಿ ಇರ್ತಾರಾ ಇಲ್ಲ ಅಂತ ನಮ್ಮನ್ನು ಪರೀಕ್ಷೆ ಮಾಡೋಕ್ಕೋಸ್ಕರ ಸ್ವಾಮಿ ಈ ಸೈನ ಏಕಾದಶಿ ದಿವಸ ಶೇಷಪಾನ್ನಪದ ಮೇಲೆ, ಅಂದರೆ ಆದಿಶೇಷನ ಮೇಲೆ ಕ್ಷೀರ ಸಮುದ್ರದಲ್ಲಿ ವೈಕುಂಠದಲ್ಲಿ ನಿದ್ರಾ, ಯೋಗ ನಿದ್ರದಲ್ಲಿ ಮಲಗಿರ್ತಾನೆ. ಇವ್ರನ್ನೆಲ್ಲರನ್ನೂ ಕೂಡ ಯೋಗ ನಿದ್ರದಿಂದ ಇವ್ರನ್ನೆಲ್ಲ ನೋಡ್ತಾ ಇರ್ತಾನೆ. ಯಾವ ರೀತಿಯಲ್ಲಿ ಇವರು ನಮ್ಮ ಭಕ್ತಾದಿಗಳನ್ನ ನನಗೆ ಅರ್ಚನೆ ಮಾಡ್ತಾ ಇದ್ದಾರೆ ಇಲ್ಲ, ಋಷಿಗಳು ಅವರಿಗೆ ಕೊಟ್ಟಿರುವಂತಹ ಧರ್ಮಗಳನ್ನು ಬೋಧನೆ ಮಾಡ್ತಾ ಇದ್ದಾರಲ್ಲ, ಲೋಕಗಳೆಲ್ಲ ಸುಭಿಕ್ಷವಾಗಿದ್ದಾವ ಇಲ್ಲ ಅಂತ ಆ ಪರಮಾತ್ಮ ನಿದ್ರಾ ವ್ಯಾಜ್ಯದಿಂದ ಈ ಲೋಕಗಳನ್ನು ಕಾಪಾಡ್ತಾ ಇರ್ತಾನೆ. ಆ ರೀತಿಯಲ್ಲಿ ಆ ಕಾರ್ತೀಕ ಮಾಸದಲ್ಲಿ ಬಂದಿರುವಂಥ ನಿಮ್ಗೆಲ್ಲರಿಗೂ ಗೊತ್ತು, ತುಳಸಿ ವ್ರತ ಅಂತ ಮಾಡ್ತೀವಿ ನಾವು. ಅವತ್ತಿನ ದಿವಸ ಕ್ಷೀರಾಬ್ಧಿ ವ್ರತ ಅಂತ ಮಾಡ್ತೀವಿ. ಆ ಕ್ಷೀರಾಬ್ಧಿ ತನೆಯಾಗಿರುವಂಥ ಮಹಾಲಕ್ಷ್ಮಿ ಅವತ್ತಿನ ದಿವಸ ಆ ವಿಷ್ಣುವಿನಿಗೆ ಆ ಕ್ಷೀರ ಸಮುದ್ರದಿಂದ ಆತನ ಗೃಹಕ್ಕೆ ಅದೇ ಎದ್ದು ಬಂದಿರೋ ತಕ್ಷಣ ಈ ತುಳಸಿ ವ್ರತ ಬೃಂದಾವನಕ್ಕೆ ಬಂದಿರ್ತಾನೆ ಮಹಾವಿಷ್ಣು. ಅದರಿಂದ ಅದರ ನಂತರ ಬಂದಿರುವಂತಹ ಈ ವೈಕುಂಠ ಏಕಾದಶಿ ದಿವಸ ಎಲ್ಲ ದೇವರು, ನಮಗಿರೋ ದೇವತರ ಸಂಖ್ಯೆ 3 ಕೋಟಿ, ಮುಕ್ಕೋಟಿ ದೇವತರ ಅಂತ ಕರಿತೀವಿ. ಕೋಟಿ ಅಂದರೆ 1, 2, 3 ಕಾನ್ರಾಜಲ ಆರ್ಡರ್ನಲ್ಲಿ ಎಣಿಸ್ಕೊಂಡು ಬರ್ರಿ ಅಂತ ಅಲ್ಲ. 1, 2, 3 ಎಣಿಸ್ಕೊಂಡು ಬರ್ರಿ, 3 ಕೋಟಿ ಇದಾವ ಇಲ್ಲ ಅಂತ ಅಲ್ಲ. ಕೋಟಿ ಅಂದರೆ ಒಂದು ಸಮೂಹ. ನೋಡ್ರಿ, ನಾವು ಲೆಕ್ಕ ಕಟ್ಟಲಿಕ್ಕಿಂತ ಜಾಸ್ತಿ ಇದ್ರೆ ಅವನು ಕೋಟಿ ಅಂತ. ಭಕ್ತ ಕೋಟಿ, ಜನಕೋಟಿ, ಪುಣ್ಯಕೋಟಿ, ಶಿವಕೋಟಿ, ಕಾಮಕೋಟಿ. ನೋಡ್ರಿ, ವಿಷ್ಣುಗಳು ಲೆಕ್ಕ ಕಟ್ಟಲಿಕ್ಕಿಂತ ಜಾಸ್ತಿ ಇದ್ರೆ ಅದನ್ನು ಪುಣ್ಯಕೋಟಿ ಅಂತ ಕರಿತೀವಿ. ಶಿವಗಣಗಳು ಲೆಕ್ಕ ಕಟ್ಟಲಿಕ್ಕಿಂತ ಜಾಸ್ತಿ ಅಲ್ಲಿದ್ರೆ ಶಿವಕೋಟಿ ಅಂತ ಕರಿತೀವಿ. ಅಮ್ಮನವರು, ಕಾಮಾಕ್ಷಿ ಅಮ್ಮನವ್ರದ್ದು ಲೆಕ್ಕ ಕಟ್ಟಲಿಕ್ಕಿಂತ ಜಾಸ್ತಿ ಅಲ್ಲಿ ವಿಗ್ರಹಗಳು, ಮೂರ್ತಿಗಳಿದ್ರೆ ಅದನ್ನು ಕಾಮಕೋಟಿ ಅಂತ ಕರೀತೀವಿ. ಈ ರೀತಿಯಲ್ಲಿ ಕೋಟಿ ಅಂದರೆ ಒಂದು ಸಮೂಹ. ಈ 3 ಕೋಟಿ ಭಾಗಗಳಿರುವಂತಹ ಎಲ್ಲ ದೇವಾನು ದೇವತೆಗಳು ಕೂಡ ಅವತ್ತಿನ ದಿವಸ ವೈಕುಂಠವಾಸನಾಗಿರುವಂತಹ ಮಹಾವಿಷ್ಣುವನನ್ನು ದರ್ಶನ ಮಾಡೋಕ್ಕೋಸ್ಕರ ವೈಕುಂಠ ದ್ವಾರ ತೆರೆಯುವಂತಹ ಶುಭ ಸಮಯದಲ್ಲಿ ಈ ಮುಕ್ಕೋಟಿ ದೇವತರು ಕೂಡ ಉತ್ತರ ದ್ವಾರದಿಂದ ಹೋಗಿ ಆ ವೈಕುಂಠ ದ್ವಾರದಲ್ಲಿ ಹೋಗಿ ವೈಕುಂಠವಾಸನಾಗಿರುವಂತಹ ಮಹಾವಿಷ್ಣುವನ್ನು ದಿವ್ಯ ದರ್ಶನವನ್ನು ಮಾಡಿಕೊಳ್ತಾರೆ. ತಕ್ಷಣ ನೋಡ್ರಿ, ನಾವು ಯಾವಾಗಲಾದ್ರೂ ಚೆನ್ನಾಗಿ ನಿದ್ದೆ ಮಾಡಿದ್ದಾಗ ಪ್ರಸನ್ನ ಭಾವನದಿಂದ ಇರ್ತೀವಿ. ಆ ಪ್ರಸನ್ನ ಭಾವನದಿಂದ ಈ ಮುಕ್ಕೋಟಿ ದೇವತರಿಗೂ ಕೂಡ ಮಹಾವಿಷ್ಣು ದರ್ಶನವನ್ನು ಕೊಟ್ಟು, ಅವರಿಗೆ ವರವನ್ನು ಕೊಟ್ಟು, ಅವರವರ ಲೋಕಗಳನ್ನು ನೀವು ಕಾಪಾಡುವಷ್ಟು ಶಕ್ತಿ ನಾನು ಕೊಡ್ತಾ ಇದ್ದೀನಿ ಅಂತ ಆ ಪರಮಾತ್ಮ ಇವರೆಲ್ಲ ಎಲ್ಲರಿಗೂ ಕೂಡ ಶಕ್ತಿಯನ್ನು ಕೊಟ್ಟಿರ್ತಾನೆ. ಅದಕ್ಕೋಸ್ಕರ ಈ ಮುಕ್ಕೋಟಿ ದೇವತರು ಉತ್ತರ ದ್ವಾರದಿಂದ ಪ್ರವೇಶವಾಗಿ ಆ ವೈಕುಂಠ ವಾಸನ ದರ್ಶನ ಮಾಡಿಕೊಂಡು ಬರೋದ್ರಿಂದ ಇದಕ್ಕೂ ವೈಕುಂಠ ಏಕಾದಶಿ, ಮುಕ್ಕೋಟಿ ಏಕಾದಶಿ. ಉತ್ತರ ದ್ವಾರದಿಂದ ಪ್ರವೇಶ ಮಾಡಿರೋದ್ರಿಂದ ಉತ್ತರ ದ್ವಾರ ಏಕಾದಶಿ, 3 ಕೋಟಿ ದೇವತರು ಕೂಡ ಹೋಗಿರೋದ್ರಿಂದ ಮುಕ್ಕೋಟಿ ಏಕಾದಶಿ ಅಂತ ನಾವು ಕರಿತೀವಿ. ಅಷ್ಟಲ್ಲದೆ ನೋಡ್ರಿ, ನಾವೆಲ್ಲರೂ ಕೂಡ ನಮ್ಮ ಸ್ನೇಹಿತರ ಮಧ್ಯದಲ್ಲಿ ಅಥವಾ ನಮ್ಮ ಬಂಧು ಬಳಗ ಮಧ್ಯದಲ್ಲಿ ಇರ್ಲಿಕ್ಕೆ ಇಷ್ಟಪಡ್ತೀವ, ನಮ್ಮ ಶತ್ರುಗಳ ಮಧ್ಯದಲ್ಲಿ ಇರ್ಲಿಕ್ಕೆ ಇಷ್ಟಪಡ್ತೀವ? ಎಲ್ಲರಿಗೂ ಗೊತ್ತು, ನಮ್ಮ ಸ್ನೇಹಿತರು ಬಂಧು ಬಳಗದಲ್ಲಿ ಇರಕ್ಕೆ ಇಷ್ಟಪಡ್ತೀವಿ. ನೋಡ್ರಿ, ಆ ಪರಮಾತ್ಮ ಜಗತ್ ಬಂಧುಗಳಾಗಿರುವಂತಹ ಮುಕ್ಕೋಟಿ ದೇವತರ, ಪರಮಾತ್ಮನ ಭಗವತ್ ಬಂಧುಗಳಾಗಿರುವಂತಹ ಮುಕ್ಕೋಟಿ ದೇವತರು ಕೂಡ ಆ ಉತ್ತರ ದ್ವಾರದಿಂದ ಹೋಗಿ ದರ್ಶನ ಮಾಡುವಂತಹ ಶುಭ ನಾವು ಕೂಡ ಆ ದೇವತರ ಸಮೂಹದಲ್ಲೇ ಹೋಗಿ, 3 ಕೋಟಿ ದೇವತರ ಸಮೂಹದಲ್ಲೇ ಹೋಗಿ ದರ್ಶನ ಮಾಡ್ಕೊಂಡ್ರೆ ನಮ್ಗೆ ಆ ದೇವತರಿಗೆ ಏನು ತತ್ಫಲ ಸಿಗುತ್ತೋ ನಮಗೂ ಕೂಡ ಪರಮಾತ್ಮ ಅಷ್ಟೇ ಕರುಣವನ್ನು ಕೊಟ್ಟು ನಮಗೂ ಕೂಡ ಆ ಫಲವನ್ನು ಹಂಚಿಕೊಡ್ತಾನೆ. ಆ ದೇವತರ ಸಮೂಹದಿಂದ ನಾವು ಪರಮಾತ್ಮನನ್ನು ದರ್ಶನ ಮಾಡ್ಕೊಳ್ಳೋಂಥ ಭಾಗ್ಯ ನಮಗೆ ಸಿಗ್ಬೇಕಂದ್ರೆ ಅದನ್ನೇ ಉತ್ತರ ದ್ವಾರ ದರ್ಶನ ಅಂತ ಕರಿತೀವಿ. ಅವತ್ತಿನ ದಿವಸ ಆ ಉತ್ತರ ದ್ವಾರದಿಂದ ಬಹಳ ಜನ ಏನು ಮಾಡ್ತಾ ಇದ್ದಾರೆ ಅಂದ್ರೆ ಗೊತ್ತಿಲ್ಲದಂತೆ ಕನ್ಫ್ಯೂಸ್ ಮಾಡಿಕೊಂಡು ನೇರವಾಗಿ ಪೂರ್ವ ಯಾವ ರೀತಿಯಲ್ಲಿ ಶೀಘ್ರದಲ್ಲೇ ನಾವು ದರ್ಶನ ಮಾಡ್ಕೋಬೇಕು, ಜನನ ನೋಡ್ಬಿಟ್ಟು ಅಲ್ಲಿ ಭಯ ಪಟ್ಟು ಏನು ಮಾಡ್ತೀರಿ ನೀವು, ಶೀಘ್ರ ದರ್ಶನ, VIP ದರ್ಶನ ಪೂರ್ವ ಬಾಗಿಲಿನಿಂದ ಕಳಿಸ್ಬಿಡ್ತಾರೆ. ಅದರಿಂದ ಏನಾಗುತ್ತೆ, ಮಾಮೂಲಾಗಿ ದರ್ಶನ ಮಾಡ್ಕೊಂಡ್ರೆ ಏನು ಫಲ ಸಿಗುತ್ತೋ ಅದೇ ಸಿಗುತ್ತೆ. ಅವತ್ತಿನ ವಿಶೇಷವಾಗಿ ಉತ್ತರ ದ್ವಾರಗಳನ್ನು ವೈಷ್ಣವಾಲಯಗಳಲ್ಲಿ ಉತ್ತರ ದ್ವಾರಗಳನ್ನು ವಿಶೇಷವಾಗಿ ಅಲಂಕಾರಯುತವಾಗಿ ಮಾಡಿ ಉತ್ತರ ದ್ವಾರದಿಂದ ಅಂದರೆ ದೇವಸ್ಥಾನಕ್ಕೆ ಉತ್ತರ ಭಾಗದಲ್ಲಿರುವಂತಹ ಆ ದ್ವಾರದಿಂದ ನೀವೆಲ್ಲರೂ ಕೂಡ ಪ್ರವೇಶ ಮಾಡಿ ಉತ್ತರಾಭಿಮುಖವಾಗಿ ಒಂದು ಉತ್ಸವ ಮೂರ್ತಿಗಳನ್ನು ಅಥವಾ ಬೇರೆ ಅಲ್ಲಿ ದೇವತಾ ಮೂರ್ತಿಗಳನ್ನು ಸ್ಥಾಪನೆ ಮಾಡಿರ್ತಾರೆ. ಆ ಉತ್ತರ ದ್ವಾರದಿಂದ ನೀವು ಪ್ರವೇಶ ಆಗ್ತಾ ಇರುವಂತಹ ಸಮಯದಲ್ಲೇ ನಿಮ್ಮ ಅಭಿಮುಖವಾಗಿರುವಂತಹ ಆ ವಿಗ್ರಹಗಳನ್ನು, ವಿಷ್ಣು ಸ್ವರೂಪಗಳನ್ನು ನೀವು ದರ್ಶನ ಮಾಡಿಕೊಂಡು ಅದರ ನಂತರ ಗರ್ಭಾಲಯದಲ್ಲಿರುವಂತಹ ಆ ಸುಂದರ ದಿವ್ಯಮಂಗಳ ವಿಗ್ರಹ ಆಗಿರುವಂತಹ ವಿಷ್ಣುವನ್ನು ಕೂಡ ದರ್ಶನ ಮಾಡಿಕೊಂಡು ಅದರ ನಂತರ ಅರ್ಚನೆಯನ್ನು ಮಾಡಿಸ್ಕೊಂಡು ಸ್ವಾಮಿಯ ತೀರ್ಥ ಪ್ರಸಾದವನ್ನು ಸ್ವೀಕರಣೆ ಮಾಡಬೇಕು. ಅದರ ನಂತರ ನೀವು ಹಿಂತಿರುಗಿ ಹೋಗೋ ಸಮಯದಲ್ಲಿ ಪೂರ್ವ ಬಾಕಲದಿಂದ ಹಿಂದಕ್ಕೆ ಹೋಗಬೇಕು, ಉತ್ತರ ದ್ವಾರದಿಂದ ಬರಬೇಕು, ಪೂರ್ವ ದ್ವಾರದಿಂದ ಹಿಂದಕ್ಕೆ ಹೋಗಬೇಕು. ಎಲ್ಲ ಭಕ್ತಾದಿಗಳು ಇದನ್ನೊಂದು ಗಮನಿಸ್ಕೊಳ್ಳಿ. ಮುಖ್ಯವಾಗಿ ಅವತ್ತು ಇರೋದೇ ಉತ್ತರ ದ್ವಾರ ಏಕಾದಶಿ, ಉತ್ತರ ದ್ವಾರದಿಂದನೇ ನಾವು ಪ್ರವೇಶ ಆಗಬೇಕು. ಅಷ್ಟಲ್ಲದೆ ಮತ್ತೆ ಈಗ ಈ ಏಕಾದಶಿಗೆ ಇಷ್ಟು ಶಕ್ತಿ ಎಲ್ಲಿಂದ ಬಂತು ಅಂತ ಅಂದ್ರೆ ಒಂದು ಪುರಾಣದಲ್ಲಿ ಒಂದು ಸಣ್ಣ ಕಥೆ ಹೇಳಿದೆ, ಹೇಳ್ತೀನಿ ನೋಡ್ರಿ. ಪೂರ್ವಕಾಲದಲ್ಲಿ ಮುರಾಸುರ, ಆತನ ಹೆಸರೇ ಮುರಾಸುರ ಅನ್ನೊಂದು ಒಬ್ಬ ರಾಕ್ಷಸ ಇದ್ದ. ಆತ ದಿವ್ಯ ತಪಸ್ಸುಗಳನ್ನೆಲ್ಲ ಮಾಡಿಬಿಟ್ಟು ಶಕ್ತಿಯನ್ನು ಪಡೆದುಬಿಟ್ಟಿದ್ದಾನೆ. ಪಡೆದುಬಿಟ್ಟು ಆತನ ದುಷ್ಕೃತ್ಯಗಳಿಂದ ಮುನಿಗಳನ್ನು, ಪ್ರಜರನ್ನು, ಮುನಿಗಳನ್ನು, ಇವರೆಲ್ಲರನ್ನು, ದೇವಾನು ದೇವತೆಗಳನ್ನು ಕೂಡ ಹಿಂಸೆ ಕೊಡಲಿಕ್ಕೆ ಆತನ ಅಕೃತ್ಯಗಳಿಗೆ ಇನ್ನು ಎಲ್ಲಿ ಅದುಪು ಇಲ್ಲದಂತೆ ಬಹಳ ಅಕೃತ್ಯಗಳು ಮಾಡ್ತಾ ಇದ್ದ. ಆತನ ಬಾಧ ಪೀಡೆಯನ್ನು ತಡೀಲಾರದೆ ಈ ಸರ್ವ ಜನರು ಮತ್ತು ಮುನೀಶ್ವರಗಳು ಇವರೆಲ್ಲ ಕೂಡ ಋಷಿಗಳೆಲ್ಲ ಹೋಗಿ ಆ ವಿಷ್ಣುವನಿಗೆ ಪ್ರಾರ್ಥನೆ ಮಾಡಿರ್ತಾರೆ. ಈ ಮುರಾಸುರ ಅನ್ನೋ ರಾಕ್ಷಸನಿಂದ ನಾವು ಪೀಡಿತರಾಗ್ತಾ ಇದ್ದೀವಿ, ಆತನನ್ನು ಸಂಹಾರ ಮಾಡುವಂಥ ಸಮಯ ಬಂತು, ನೀನು ಸಂಹಾರ ಮಾಡಿ ಈ ಜಗತ್ತನ್ನು ನಮ್ಮನ್ನು ಕೂಡ ನೀನು ರಕ್ಷಣೆ ಕೊಡಬೇಕು ಅಂತ ಬೇಡ್ಕೊಂಡಿರ್ತಾರೆ. ತಕ್ಷಣ ಆ ಪರಮಾತ್ಮ ಆಗಿರುವಂಥ ಮಹಾವಿಷ್ಣುವು ಇವರೆಲ್ಲರನ್ನೂ ಕೂಡ ನಿಮ್ಮ ನಿಮ್ಮ ಪ್ರದೇಶಗಳಿಗೆ ಹೋಗಿರ್ರಿ ನೀವು, ನಾನು ಆ ಮುರಾಸುರನನ್ನು ಸಂಹಾರ ಮಾಡ್ತೀನಿ ಅಂತ ಇವರಿಗೆಲ್ಲ ಅಭಯಹಸ್ತವನ್ನು ಕೊಟ್ಟು ಕಳಿಸಿರ್ತಾನೆ. ಈ ಮುರಾಸುರನಿಗೆ ಗೊತ್ತಾಗ್ಬಿಡ್ತದೆ, ವಿಷ್ಣು ಬಂದು ನನಗೆ ಹೆಂಗೋ ಸಂಹಾರ ಮಾಡಿಬಿಡ್ತಾನಂತ ಗೊತ್ತಾಗಿ ಏನು ಮಾಡ್ತಾನೆ ಅಂತ, ಸಮುದ್ರ ಕುಕ್ಷಿ ಅಂದರೆ ಸಮುದ್ರದಲ್ಲಿರುವಂಥ ಮಧ್ಯಭಾಗಕ್ಕೆ ಹೋಗಿ ಅಲ್ಲಿ ಭದ್ರವಾಗಿ ಒಳಗೆ ನಿಕ್ಷಿಪ್ತವಾಗಿ ಇದ್ದುಬಿಡ್ತಾನೆ.
ಅಲ್ಲಿ ಈ ವಿಷ್ಣು ಬಂದಿರ್ತಾನೆ. ಸಮುದ್ರ ಗರ್ಭದಿಂದ ಇವನು ಹೆಂಗೆ ಹೊರಗೆ ತೆಗಿಬೇಕಂತ ಯೋಚನೆ ಮಾಡಿ, ಒಂದು ವಿಷ್ಣು ಅಂದ್ರೆ ಮಾಯಲ್ಲ, ಒಂದು ಸಣ್ಣಕ್ಕೆ ಮಾಯೆ ಮಾಡ್ತೀನಿ, ಇವನು ಹೆಂಗೆ ಹೊರಗೆ ತರೋದು ನನಗೆ ಗೊತ್ತಾಗುತ್ತಂತ ಹೇಳಿ ಅಲ್ಲೇ ಒಂದು ಗುಡ್ಡದಲ್ಲಿ ದೊಡ್ಡ ಗುಹೆ ಇದ್ರೆ ಆ ಗುಹೆಯೊಳಗೆ ಪ್ರವೇಶ ಮಾಡಿ ನಿದ್ರಾವಾದ್ಯ ಅಲ್ಲೇ ನಿದ್ರೆ ಮಾಡ್ತಾರ ಅಂತ ಆತನ ವಿಷ್ಣುವಿಗೆ ನಿದ್ರೆ ಬಂತೇನೋ ಅಂತ ನಟನೆ ಮಾಡ್ತಾ ಗುಹೆಯಲ್ಲಿ ನಿದ್ದೆ ಮಾಡ್ತಾ ಇರ್ತಾನೆ. ಈ ಮುರಾಸುರನಿಗೆ ಗೊತ್ತಾಗ್ತದೆ ವಿಷ್ಣು ಗುಹೆಯಲ್ಲಿ ಹೋಗ್ಬಿಟ್ಟಿದ್ದಾನೆ, ನಿದ್ದೆ ಮಾಡ್ತಾ ಇದ್ದಾನೆ, ಇದೇ ಸಮಯ ನಾನು ವಿಷ್ಣುವನ್ನು ಸಂಹಾರ ಮಾಡಬಹುದಂತ ಬಯಸ್ಕೊಂಡು ಆ ಸಮುದ್ರ ಗರ್ಭದಿಂದ ಹೊರಗೆ ಬಂದು ಆ ಗುಹೆಯ ಒಳಗೆ ಪ್ರವೇಶ ಆಗಿರ್ತಾನೆ. ಆದರೂ ಅವನ ಹತ್ರಕ್ಕೆ, ಆ ಮುರಾಸುರ ಹತ್ರಕ್ಕೆ ಬರೋ ತನಕ ಕೂಡ ಸ್ವಾಮಿ ಏನು ಮಾತಾಡಲ್ಲ, ನಿದ್ರೆ ಮಾಡ್ತಾ ಇರ್ತಾನೆ. ಇದೇ ಒಳ್ಳೆಯ ಸಮಯ ಅಂತ ಭಾವಿಸಿ ಆ ಮುರ ಏನು ಮಾಡ್ತಾನೆ ಅಂದ್ರೆ ಒಂದು ದಿವ್ಯ ಖಡ್ಗವನ್ನು ತಂದು ವಿಷ್ಣುವಿನ ಮೇಲೆ ಪ್ರಯೋಗ ಮಾಡೋಣ ಅಂತ ಹೋಗ್ಬಿಡ್ತಾನೆ. ತಕ್ಷಣ ಆ ತತ್ಸ ಸಮಯದಲ್ಲಿ ಆ ನಿದ್ರೆ ಮಾಡ್ತಾ ಇರುವಂತಹ ವಿಷ್ಣುವಿನಿಂದಲೇ ಒಂದು ಶಕ್ತಿ ಹೊರಗೆ ಬಂದಿರ್ತದೆ, ಅದೇ ವೈಷ್ಣವಿ ಶಕ್ತಿ ಅಂತ ಕರಿತೀವಿ. ಆ ಶಕ್ತಿ ಹೊರಗೆ ಬಂದ್ಬಿಟ್ಟು ದಿವ್ಯ ಆಕಾರವನ್ನು ದಾಲ್ಸಿ ಆ ಮುರಾಸುರ ಅನ್ನೋ ರಾಕ್ಷಸನ್ನು ಸಂಹಾರ ಮಾಡಿಬಿಡ್ತದೆ. ತಕ್ಷಣ ಆ ವಿಷ್ಣುವಿನಿಂದ ಹೊರಗೆ ಬಂದಿರೋ ಶಕ್ತಿ ಏನಾಯ್ತೋ ಅದಕ್ಕೆ ಏಕಾದಶಿ ಅಂತ ಎಲ್ಲ ದೇವತರು ಹೆಸರು ಕಟ್ಟಿರ್ತಾರೆ. ವಿಷ್ಣುನೇ ಹೆಸರು ಕಟ್ಟಿರ್ತಾನೆ, ಅದಕ್ಕೆ ಏಕಾದಶಿ ಅಂತ ಹೆಸರು ಕಟ್ಟಿರ್ತಾನೆ. ಅವತ್ತಿನಿಂದ ಆ ಏಕಾದಶಿ ವ್ರತ, ಈ ವೈಕುಂಠ ಏಕಾದಶಿ ದಿವಸ ಯಾರಾದರೆ ವಿಷ್ಣುವಿನ ದರ್ಶನ ಮಾಡ್ಕೊಂತಾರೋ ಈ ಮುರಾಸುರ ಜಗತ್ತಿನಲ್ಲಿ ಬಂದಿರೋ ಕೆಲವೊಂದು ಗ್ರಹ ಬಾಧೆಗಳು, ರಾಕ್ಷಸ ಬಾಧೆಗಳಿಂದ ಪೀಡಿತರಾಗಿ ಸೌಖ್ಯಗಳನ್ನು ಸುಖಗಳನ್ನು ಪಡಬೇಕಂದ್ರೆ ಈ ವೈಕುಂಠ ಏಕಾದಶಿ ಬಿಟ್ಟಿರೋದು ಇನ್ನೊಂದು ಏಕಾದಶಿ ಇಲ್ಲ ಅಂತ ವಿಷ್ಣು ಜಗತ್ತಿಗೂ ಮತ್ತು ಅಲ್ಲಿರುವಂತಹ ಎಲ್ಲ ಜನರಿಗೂ ಋಷಿರಿಗೂ ವರವನ್ನು ಕೊಟ್ಟು ಮತ್ತೆ ಕ್ಷೀರ ಸಮುದ್ರದಲ್ಲಿರುವಂಥ ವೈಕುಂಠಕ್ಕೆ ಹೋಗ್ಬಿಡ್ತಾನೆ. ಅದರಿಂದ ಇದನ್ನು ವೈಕುಂಠ ಏಕಾದಶಿ ಅಂತ ಹೆಸರು ಬಂತು. ಆ ಮುರಾಸುರದಿಂದ ಮುಕ್ತರಾಗಿ ಅಷ್ಟಲ್ಲದೆ ಅವತ್ತರಿಂದ ಮುರಹರ ಅಂತ ಅವನಿಗೊಂದು ಹೆಸರು ಬಂತು. ಯಾರಿಗೆ? ವಿಷ್ಣುವಿಗೆ. ಮುರಾಸುರ ಅನ್ನೋ ರಾಕ್ಷಸನ ಸಂಹಾರ ಮಾಡಿರೋದ್ರಿಂದ ಮುರಹರ ಅಂತ ಅವನಿಗೆ ಹೆಸರು ಬಂದಿದೆ. ಇಷ್ಟಲ್ಲದೆ ಉತ್ತರಾಯಣ ಪುಣ್ಯಕಾಲದಲ್ಲಿ ಸೂರ್ಯ ಉತ್ತರ ದಿಕ್ಕಿಗೆ ಪ್ರಯಾಣ ಮಾಡಲಿಕ್ಕೆ ಉತ್ತರ ದ್ವಾರ ಶುಭ. ನೋಡ್ರಿ, ಉತ್ತರ ಬಾಗಿಲು ಅಂದ್ಕೊಂಡ ತಕ್ಷಣ ಬಹಳ ಶುಭಂಕರ, ಪೂರ್ವ ಮತ್ತು ಉತ್ತರ ಬಾಗಿಲುಗಳು ಶುಭಕರ ಆಗಿರೋದ್ರಿಂದ ಆ ಉತ್ತರ ದ್ವಾರದಿಂದ ಪ್ರವೇಶ ಆಗಿ ವಿಷ್ಣು ಆ ಸೂರ್ಯನಾರಾಯಣನ್ನು ಕೂಡ ವಿಷ್ಣುವನ್ನು ದರ್ಶನ ಮಾಡ್ಕೊಂತಾನಂತೆ. ಅದಕ್ಕೋಸ್ಕರ ಇದು ಉತ್ತರ ದ್ವಾರ ಏಕಾದಶಿ ಅಂತ ನಾವು ಕರಿತೀವಿ. ಅಷ್ಟಲ್ಲದೆ ದಕ್ಷಿಣಾಯನ ಪುಣ್ಯಕಾಲದಲ್ಲಿ ನೋಡ್ರಿ, ಭೂಮಿ ಮೇಲೆ ಬಹಳ ಜನರು ದಕ್ಷಿಣಾಯನದಲ್ಲಿ ಬಹಳ ಮರಣಗಳು ಸಂಭವ ಆಗ್ತವೆ. ಬಹಳ ಜನ ದಕ್ಷಿಣಾಯನದಲ್ಲಿ ಬಹಳ ಸಾವುಗಳು ಹೋಗ್ತಾ ಇರ್ತವೆ. ಉತ್ತರಾಯಣದಲ್ಲಿ ಮರಣಗಳ ಸಂಖ್ಯೆ ಕಮ್ಮಿ ಇರುತ್ತೆ. ನೀವು ಯೋಚನೆ ಮಾಡಿ, ನಿಮಗೆ ಗೊತ್ತಾಗುತ್ತೆ. ಈ ಡಿಸೆಂಬರ್ ಜನವರಿ ತಿಂಗಳ ಒಳಗಡೆ ಮರಣಗಳ ಸಂಖ್ಯೆ ಜಾಸ್ತಿ ಇರ್ತದೆ. ಆಷಾಢ ಮಾಸದಲ್ಲೂ ಮತ್ತು ಈ ಡಿಸೆಂಬರ್ ತಿಂಗಳುಗಳಲ್ಲಿ ಕೂಡ ಮರಣಗಳ ಸಂಖ್ಯೆ ಜಾಸ್ತಿ ಇರೋದ್ರಿಂದ ಆ ಮರಣ ಹೊಂದಿರೋರು ಯಾರಾದರೂ ಇರ್ತಾರೋ ಅವರೆಲ್ಲ ಅವರು ಮಾಡಿರುವಂತಹ ಪಾಪ ಪುಣ್ಯ ಕರ್ಮಗಳಿಂದ ಕೆಲವೊಂದು ದಿವಸ ನರಕದಲ್ಲಿ ಇದ್ರೂ ಕೂಡ ಈ ಉತ್ತರ ದ್ವಾರ ಇವತ್ತಿನ ದಿವಸ ಆ ಉತ್ತರಾಯಣ ಪುಣ್ಯಕಾಲ ಪ್ರಾರಂಭವಾಗುವ ತತ್ ಸಮಯದಲ್ಲಿ ಈ ಏಕಾದಶಿ ದಿವಸ ಸ್ವರ್ಗದ್ವಾರ ತೆರೆದುಕೊಂಡಿರೋದ್ರಿಂದ ನಮ್ಮ ಪೂರ್ವಿಕರು ಮತ್ತು ಯಾರಾದರೆ ನರಕದಲ್ಲಿದ್ದಾರೋ ಅವರಿಗೆ ಮತ್ತು ಈ ದಕ್ಷಿಣಾಯನ ಕಾಲದಲ್ಲಿ ಮರಣ ಹೊಂದಿರುವಂತಹ ಎಲ್ಲರಿಗೂ ಕೂಡ ಆ ವೈಕುಂಠ ದ್ವಾರ ತೆರೆದುಕೊಂಡಿರೋದ್ರಿಂದ, ಆ ಸ್ವರ್ಗದ್ವಾರ ತೆರೆದುಕೊಂಡಿರೋದ್ರಿಂದ ಆ ಸ್ವರ್ಗಕ್ಕೆ ಪ್ರವೇಶ ಮಾಡಲಿಕ್ಕೆ ಅವರೆಲ್ಲರಿಗೂ ಕೂಡ ಅಧಿಕಾರ ಸಿಗುತ್ತದೆ. ಅಂದರೆ ನಾವು ಉತ್ತರ ದ್ವಾರದಿಂದ ಹೋಗಿ ಸ್ವಾಮಿನ ದರ್ಶನ ಮಾಡ್ಕೊಂಡಿದ್ರೆ ನಮ್ಮ ಪಿತೃದೇವತರು ಯಾರಾದರೆ ಈ ದಕ್ಷಿಣಾಯನದಲ್ಲಿ ಮರಣ ಹೊಂದಿದ್ರೆ ಅವರ ಜೊತೆಯಲ್ಲಿ ಕೂಡ ನಾವು ಸ್ವರ್ಗದಲ್ಲಿರೋ ಅವರಿಗೂ ಕೂಡ ನಾವು ನಮಸ್ಕಾರ ಮಾಡಿರುವಂತಹ ಫಲ ಅವತ್ತಿನ ದಿವಸ ಸಿಗುತ್ತದೆ. ಅದಕ್ಕೋಸ್ಕರ ಇದನ್ನು ಸ್ವರ್ಗದ್ವಾರ ಏಕಾದಶಿ ಅಂತ ಕೂಡ ಕರೀತಾರೆ. ಇವೆಲ್ಲದೂ ಕೂಡ ಈ ವೈಕುಂಠ ಏಕಾದಶಿ ದಿವಸ ನೀವೆಲ್ಲರೂ ಕೂಡ ಬಂದು ಉತ್ತರ ದ್ವಾರದಿಂದ ಸ್ವಾಮಿಯನ್ನು ದರ್ಶನ ಮಾಡಿಕೊಂಡು ಆ ವೈಕುಂಠ ವಾಸನಾಗಿರುವಂತಹ ಶ್ರೀ ಮಹಾವಿಷ್ಣು ಮಹಾಲಕ್ಷ್ಮಿ ಶ್ರೀದೇವಿ ಭೂದೇವಿ ಸಮೇತನಾಗಿರುವಂತಹ ನಮ್ಮ ವೆಂಕಟೇಶ್ವರ ಸ್ವಾಮಿಯವರ ಕೃಪಾ ಕಟಾಕ್ಷಕ್ಕೆ ಪಾತ್ರರಾಗಿರಂತ ಅಂತ ನಾನು ಬಯಸುತ್ತಾ, ಅವತ್ತಿನ ದಿವಸ ಬಂದ್ಬಿಟ್ಟು ನೀವೆಲ್ಲರೂ ಕೂಡ 10ನೇ ತಾರೀಕು 1ನೇ ತಿಂಗಳು 2025ನೇ ಶುಕ್ರವಾರ ಪ್ರಾತಃ ಕಾಲದಿಂದಲೇ ಸ್ವಾಮಿಯವರಿಗೆ ದಿವ್ಯ ಪಂಚಾಮೃತ ಅಭಿಷೇಕ, ವಜ್ರ ಕವಚ ಅಲಂಕಾರ ಮತ್ತು ದಿವ್ಯ ಮಂಗಳ ವಿಗ್ರಹ, ಉತ್ತರ ದ್ವಾರ ದರ್ಶನ, ಪಲ್ಲಕ್ಕಿ ಉತ್ಸವ ಇತ್ಯಾದಿಗಳೆಲ್ಲ ಕೂಡ ನಮ್ಮ ಆಲಯದಲ್ಲಿ ನಡೀತಾ ಇರೋದ್ರಿಂದ ಎಲ್ಲ ಭಕ್ತಾದಿಗಳು ಹೆಚ್ಚಿನ ಸಂಖ್ಯೆಯಲ್ಲಿ ಈ ಕಾರ್ಯಕ್ರಮಗಳಲ್ಲಿ ಭಾಗವಹಿಸಿ ಆ ವೈಕುಂಠವಾಸನಾಗಿರುವಂತಹ ಶ್ರೀ ವೆಂಕಟೇಶ್ವರ ಸ್ವಾಮಿಯವರ ಕೃಪಾ ಕಟಾಕ್ಷಕ್ಕೆ ನೀವೆಲ್ಲರೂ ಪಾತ್ರರಾಗುತ್ತಾರಂತ ನಾನು ಭಾವಿಸ್ತಾ, ಸರ್ವೇ ಜನ ಸುಖಿನೋ ಭವಂತು, ಶಾಂತಿರಸ್ತು.